ಸ್ನೇಹಿತರೆ, Media Masters News ಗೆ ಸ್ವಾಗತ. ಗೆಳೆಯರೆ, ಕೇಂದ್ರ ಮತ್ತು tamil nadu ಸರ್ಕಾರದ ನಡುವಿನ ಕಿತ್ತಾಟ ತಾರಕಕ್ಕೇರ್ತಾ ಇದೆ. ರಾಜ್ಯಗಳಿಗೆ ಕೇಂದ್ರ ಸರ್ಕಾರ ಸರಿಯಾದ ಅನುದಾನಗಳನ್ನು ಕೊಡ್ತಾ ಇಲ್ಲ, ನಮ್ಮ ರಾಜ್ಯದಲ್ಲಿನ ಯೋಜನೆಗಳಿಗೆ ಸರಿಯಾಗಿ ಹಣವನ್ನು ಬಿಡುಗಡೆ ಮಾಡ್ತಾ ಇಲ್ಲ ಅನ್ನೋ ತಮಿಳುನಾಡಿನ ಆರೋಪಕ್ಕೆ ಕೇಂದ್ರ ಸರ್ಕಾರ ಈಗ ತಕ್ಕ ಉತ್ತರವನ್ನು ಕೊಟ್ಟಿದೆ. ಕಳೆದ ಹತ್ತು ವರ್ಷಗಳಲ್ಲಿ ತಮಿಳುನಾಡಿಗೆ ಕೇಂದ್ರದಿಂದ ಯಾವೆಲ್ಲ ಅನುದಾನಗಳು ಬಂದಿವೆ ಅನ್ನೋ ಲೆಕ್ಕಾಚಾರವನ್ನು ಬಿಡುಗಡೆ ಮಾಡಿರೋ ಕೇಂದ್ರ ಸರ್ಕಾರ ಈ ಮೂಲಕ ದೇಶದಲ್ಲಿ ಅತಿ ಹೆಚ್ಚು ಅನುದಾನಗಳನ್ನು ಪಡಿತಾ ಇರೋ ರಾಜ್ಯಗಳ ಪೈಕಿ tamil nadu ಕೂಡ ಇದೆ ಅಂತ ಸಾರಿ ಹೇಳ್ತಾ ಇದೆ. ಹಾಗಾದ್ರೆ ಕಳೆದ ಹತ್ತು ವರ್ಷಗಳಲ್ಲಿ ಕೇಂದ್ರದಿಂದ ತಮಿಳುನಾಡಿಗೆ ಸಿಕ್ಕಿರೋ ಅನುದಾನಗಳೆಷ್ಟು, ಅಲ್ಲಾಗ್ತಾ ಇರೋ ಅಭಿವೃದ್ಧಿಗಳೇನು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ನಾವಿಲ್ಲಿ ನೋಡೋಣ. ಗೆಳೆಯರೆ, ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳ ನಡುವೆ ಆಗಾಗ್ಗೆ ಸಂಘರ್ಷಗಳು ನಡೀತಲೇ ಇರುತ್ತೆ. ಅದರಲ್ಲೂ ಇತ್ತೀಚೆಗೆ ದಕ್ಷಿಣದ ರಾಜ್ಯಗಳು ಕೇಂದ್ರ ಸರ್ಕಾರದ ವಿರುದ್ಧ ಒಬ್ಬರಾದ ನಂತರ ಮತ್ತೊಬ್ಬರು ಮುಗಿಬೀಳ್ತಾ ಇದ್ದಾರೆ. ಕೇರಳ ಅಂತೂ ತನ್ನ ಪಾಲಿನ ಜಿ ಎಸ್ ಟಿ ಹಣಕ್ಕಾಗಿ ಸುಪ್ರೀಂ ಕೋರ್ಟ್ವರೆಗೂ ಹೋಗ್ಬಿಟ್ಟಿತ್ತು. ಇನ್ನು tamil nadu ಕೂಡ ಇದೇ ರೀತಿ ಕೇಂದ್ರವನ್ನ ಆಗ್ರಹಿಸಿತ್ತು. ಅದು ಎಲೆಕ್ಷನ್ ಸಮಯ ಆಗಿದ್ರಿಂದ ಕರ್ನಾಟಕ ಕೂಡ ನಮ್ಮ ಪಾಲಿನ ತೆರಿಗೆ ಹಣವನ್ನ ವಾಪಸ್ ಕೊಡಿ ಅಂತ ಕೇಳಿತ್ತು. ಅಲ್ಲದೆ ಕೇಂದ್ರ ಸರ್ಕಾರ ನಮ್ಮ ಪಾಲಿನ ಹಣವನ್ನ ಕೊಡ್ತಾ ಇಲ್ಲ ಅಂತ ಹೇಳಿ ದೆಹಲಿಯಲ್ಲಿ ಒಂದು ದಿನದ ಪ್ರತಿಭಟನೆಯನ್ನು ಕೂಡ ಮುಖ್ಯಮಂತ್ರಿ ಸೇರಿದ ಹಾಗೆ ರಾಜ್ಯದ ನಾಯಕರು ಮಾಡಿದ್ರು. ಆದ್ರೆ ಇದೆಲ್ಲದಕ್ಕೂ ಕೂಡ ಕೇಂದ್ರ ಸರ್ಕಾರ ನಾವು ರಾಜ್ಯಗಳಿಗೆ ಕೊಡಬೇಕಾದ ಅನುದಾನಗಳನ್ನ ಕೊಟ್ಟಿದ್ದೇವೆ ಅನ್ನೋ ಉತ್ತರವನ್ನ ಕೊಡ್ತು. ಆದ್ರೆ ಈ ಆರೋಪಕ್ಕೆ ಕೇಂದ್ರ ಸರ್ಕಾರ ನಾವು ಯಾವುದೇ ರಾಜ್ಯಗಳಿಗೆ ಅನ್ಯಾಯ ಮಾಡಿಲ್ಲ ಅಂತ ಹೇಳ್ತು. ಈ ಉತ್ತರ ರಾಜ್ಯಗಳನ್ನ ಸುಮ್ಮನಾಗಿಸೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಇತ್ತೀಚೆಗೆ tamil nadu ಮತ್ತೆ ಅನುದಾನದ ವಿಷಯದಲ್ಲಿ ಖ್ಯಾತೆ ಮಾಡ್ತು. ತಮಿಳುನಾಡಿನ ಮುಖ್ಯಮಂತ್ರಿ ಎಂ ಕೆ stalin ರಾಜ್ಯದಲ್ಲಿನ ಯೋಜನೆಗಳಿಗೆ ಕೇಂದ್ರ ಸರ್ಕಾರ ಹಣ ಬಿಡುಗಡೆ ಮಾಡ್ತಾ ಇಲ್ಲ ಅನ್ನೋ ಆರೋಪವನ್ನು ಮಾಡಿದ್ರು. ಈಗ ಇದಕ್ಕೆ ಉತ್ತರವಾಗಿ ಕೇಂದ್ರದಿಂದ ಒಂದು ಪಟ್ಟಿ ರಿಲೀಸ್ ಆಗಿದೆ. ಅದರಲ್ಲಿ ಕಳೆದ ಹತ್ತು ವರ್ಷದಲ್ಲಿ ತಮಿಳುನಾಡಿಗೆ ಸಿಕ್ಕಿರೋದು ಏನು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ ಇದೆ. ಗೆಳೆಯರೆ, ಕಳೆದ ಹತ್ತು ವರ್ಷದಲ್ಲಿ ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರ ನಡುವೆ ತಮಿಳುನಾಡಿಗೆ ಕೇಂದ್ರ ಸರ್ಕಾರದಿಂದ ಮೂರು ಲಕ್ಷ ಕೋಟಿಗೂ ಅಧಿಕ ಹಣ ಹರಿದು ಬಂದಿದೆ. ತಮಿಳುನಾಡಿನಲ್ಲಿ ರೈಲ್ವೆ ಯೋಜನೆಗಳಿಗಾಗಿ, ಏರ್ಪೋರ್ಟ್ಗಳಿಗಾಗಿ, ಹೈವೇಗಳ ನಿರ್ಮಾಣಕ್ಕೆ, ಬಂದರುಗಳ ಅಭಿವೃದ್ಧಿಗೆ ಅಷ್ಟೇ ಅಲ್ಲದೆ ಸರ್ಕಾರಿ ಯೋಜನೆಗಳಿಗಾಗಿ ಕೋಟ್ಯಾಂತರ ರೂಪಾಯಿ ಹಣವನ್ನ ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದೆಯಂತೆ. ಹಾಗೆ ನೋಡಿದ್ರೆ ತಮಿಳುನಾಡಿನಲ್ಲಿನ ರೈಲ್ವೆ ಯೋಜನೆಗಳ ವಿಷಯದಲ್ಲಿ ಎರಡ್ ಸಾವಿರದ ಒಂಬತ್ತರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೆ ಪ್ರತಿ ವರ್ಷ ಕೇವಲ ಎಂಟುನೂರ ಎಪ್ಪತ್ತೊಂಬತ್ತು ಕೋಟಿ ರೂಪಾಯಿಗಳನ್ನಷ್ಟೇ tamil nadu ಪಡ್ಕೊಳ್ತಾ ಇತ್ತು. ಆದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ನಲ್ಲಿ ಕೇಂದ್ರ ಸರ್ಕಾರ ಇದಕ್ಕಾಗಿ ಆರು ಸಾವಿರದ ಮುನ್ನೂರ ಮೂವತ್ತೊಂದು ಕೋಟಿ ರೂಪಾಯಿಗಳನ್ನು ಮೀಸಲಿಟ್ಟಿದೆಯಂತೆ. ಇದು ಒಂದು ವರ್ಷದ ಲೆಕ್ಕಾಚಾರ. ಇಂತಹ ಸಾಕಷ್ಟು ಹಣವನ್ನ ತಮಿಳುನಾಡಿಗೆ ಕೊಡಲಾಗಿದೆ. ಹೀಗಾಗಿನೇ ತಮಿಳುನಾಡಿನ ರೈಲ್ವೆ ಸ್ಟೇಷನ್ಗಳು ಮೇಲ್ದರ್ಜೆಗೆ ಏರಿವೆ. ರಾಜ್ಯದಲ್ಲಿನ ರೈಲ್ವೆ ಹಳಿಗಳು ಎಲೆಕ್ಟ್ರಿಫಿಕೇಶನ್ಗೆ ಒಳಗಾಗಿವೆ. ಹೊಸ ರೈಲುಗಳನ್ನು ಶುರು ಮಾಡಲಾಗಿದೆ. ಇದೆಲ್ಲವೂ ಕೂಡ ಕೇಂದ್ರದ ನೆರವಿನಿಂದಲೇ ಅಂತ ಕೇಂದ್ರ ಸರ್ಕಾರ ಹೇಳ್ಕೊಳ್ತಾ ಇದೆ. ಇನ್ನು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ತಮಿಳುನಾಡಿನಲ್ಲಿ ನಾಲ್ಕು ಸಾವಿರದ ಒಂಬೈನೂರ ಎಂಬತ್ತೈದು ಕಿಲೋಮೀಟರ್ನಷ್ಟು ಹೈವೇಗಳಿದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅದು ಆರು ಸಾವಿರದ ಎಂಟುನೂರ ಆರು ಕಿಲೋಮೀಟರ್ನಷ್ಟಾಗಿದೆ. ಕಳೆದ ಹತ್ತು ವರ್ಷದಲ್ಲಿ ತಮಿಳುನಾಡಿಗಾಗಿನೇ ಎರಡು ಸಾವಿರದ ತೊಂಬತ್ನಾಲ್ಕು ಕಿಲೋಮೀಟರ್ನಷ್ಟು ಹೈವೇಯನ್ನು ನಿರ್ಮಿಸಿಕೊಡಲಾಗಿದ್ದು, ಅದಕ್ಕಾಗಿ ಅರವತ್ನಾಲ್ಕು ಸಾವಿರದ ಏಳ್ನೂರ ನಾಲ್ಕು ಕೋಟಿ ರೂಪಾಯಿಗಳನ್ನು ಕೊಡಲಾಗಿದೆಯಂತೆ. ಇನ್ನೂ ಕೂಡ ಸಾವಿರದ ಮುನ್ನೂರು ಕಿಲೋಮೀಟರ್ನಷ್ಟು ಹೈವೇ ಅಭಿವೃದ್ಧಿ ಕಾರ್ಯ ನಡೀತಾ ಇದ್ದು, ಅದಕ್ಕಾಗಿ ನಲವತ್ತೆಂಟು ಸಾವಿರ ಕೋಟಿಗೂ ಅಧಿಕ ಹಣವನ್ನು ಮೀಸಲಿಡಲಾಗಿದೆಯಂತೆ. ಅಷ್ಟೇ ಅಲ್ಲದೆ ಸರಿಸುಮಾರು ಎರಡು ಲಕ್ಷ ಕೋಟಿಯಷ್ಟು ಹಣವನ್ನು ಕೇವಲ ಹೆದ್ದಾರಿಗಳ ಮೇಲೇನೆ ಖರ್ಚು ಮಾಡೋದಕ್ಕೆ ಕೇಂದ್ರ ಸರ್ಕಾರ ಸಿದ್ಧ ಕೂಡ ಆಗಿದೆಯಂತೆ. ಇನ್ನು ತಮಿಳುನಾಡಿನಲ್ಲಿ ಬಂದರುಗಳಿಗೇನು ಕೊರತೆ ಇಲ್ಲ. ಅವುಗಳಲ್ಲಿ ಪ್ರಮುಖ ಬಂದರುಗಳ ಅಭಿವೃದ್ಧಿಗಾಗಿ ಕೇಂದ್ರ ಸರ್ಕಾರ ಹತ್ತು ಸಾವಿರದ ನೂರ ಅರವತ್ತೆಂಟು ಕೋಟಿ ರೂಪಾಯಿಗಳನ್ನು ಕೊಟ್ಟಿದೆ ಅನ್ನೋ ಮಾಹಿತಿಯನ್ನ ಈ ವರದಿ ಹೊರಹಾಕ್ತಾ ಇದೆ. ಹಾಗೆಯೇ ಫಿಶರಿ ಮತ್ತು ಆಕ್ವಾಕಲ್ಚರ್ ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಫಂಡ್ ಅಂತ ಒಂದು ಸಾವಿರದ ಐನೂರ ಎಪ್ಪತ್ನಾಲ್ಕು ಕೋಟಿಗಳಷ್ಟು ಹಣ ತಮಿಳುನಾಡಿಗೆ ಬಂದಿದೆ. ಇದರ ಜೊತೆಗೆ ಪ್ರಧಾನಮಂತ್ರಿ ಆವಾಸ್ ಯೋಜನೆ ಅಡಿಯಲ್ಲಿ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿಗಳನ್ನು tamil nadu ಪಡ್ಕೊಂಡಿದ್ದು, ಸರಿಸುಮಾರು ಹದಿನೈದು ಲಕ್ಷ ಜನರಿಗೆ ಮನೆಗಳನ್ನು ನಿರ್ಮಿಸಿಕೊಡಲಾಗಿದೆಯಂತೆ. ಇನ್ನು ಪಿ ಎಂ ಸ್ವನಿಧಿ ಕಾರ್ಯಕ್ರಮದ ಅಡಿಯಲ್ಲಿ ಅಂದರೆ ಸಣ್ಣ ಸಣ್ಣ ವ್ಯಾಪಾರಿಗಳಿಗೆ ಕೊಡುವಂತಹ ಐದು ಲಕ್ಷದವರೆಗಿನ ಸಾಲ ಯೋಜನೆಗಾಗಿ ಆರುನೂರ ಎಪ್ಪತ್ತು ಕೋಟಿ ರೂಪಾಯಿಗಳನ್ನು ತಮಿಳುನಾಡಿಗೆ ಬಿಡುಗಡೆ ಮಾಡಲಾಗಿದೆ. ಹಾಗೆಯೇ ಪಿ ಎಂ ಕಿಸಾನ್ ಸಮ್ಮಾನ್ ನಿಧಿ ಅಡಿಯಲ್ಲಿ ತಮಿಳುನಾಡಿನ ನಲವತ್ತಾರು ಲಕ್ಷಕ್ಕೂ ಅಧಿಕ ರೈತರ ಖಾತೆಗಳಿಗೆ ಹನ್ನೊಂದು ಸಾವಿರ ಕೋಟಿ ರೂಪಾಯಿಗಳನ್ನು ತಲುಪಿಸಲಾಗಿದೆಯಂತೆ. ಇನ್ನು ಪಿ ಎಂ ಉಜ್ವಲ ಯೋಜನೆ ಹಾಗೂ ಮಾತೃವಂದನಾ ಯೋಜನೆಗೆ ತಲಾ ಏಳ್ನೂರು ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಿರೋದಾಗಿ ಕೇಂದ್ರ ಸರ್ಕಾರ ಹೇಳ್ಕೊಂಡಿದೆ. ಹಾಗೆಯೇ ಮನ್ರೇಗಾ ಯೋಜನೆಯಲ್ಲಿ ತಮಿಳುನಾಡಿಗೆ ಇಡೀ ದೇಶದಲ್ಲೇ ಸಿಂಹಪಾಲು ಸಿಗ್ತಾ ಇದೆಯಂತೆ. ಅಲ್ಲಿಗೆ ಹದಿಮೂರು ಸಾವಿರದ ಮುನ್ನೂರ ತೊಂಬತ್ತೆರಡು ಕೋಟಿ ರೂಪಾಯಿಗಳನ್ನು ಕೇಂದ್ರ ಸರ್ಕಾರ ಬಿಡುಗಡೆ ಮಾಡಿದೆ. ಇನ್ನು ತಮಿಳುನಾಡಿನಲ್ಲಿ ಹನ್ನೊಂದು ಮೆಡಿಕಲ್ ಕಾಲೇಜುಗಳ ನಿರ್ಮಾಣಕ್ಕಾಗಿ ಎರಡು ಸಾವಿರದ ನೂರ ನಲವತ್ತೈದು ಕೋಟಿ ರೂಪಾಯಿಗಳನ್ನು ಕೊಡಲಾಗಿದೆ ಅಂತ ಕೇಂದ್ರ ಸರ್ಕಾರ ಮಾಹಿತಿಯನ್ನು ಕೊಟ್ಟಿದೆ. ಸೊ tamil nadu ಕಳೆದ ಹತ್ತು ವರ್ಷಗಳಲ್ಲಿ ಕಡಿಮೆ ಅಂದ್ರೂ ಮೂರು ಲಕ್ಷ ಕೋಟಿಗೂ ಅಧಿಕ ಮೊತ್ತದ ಅಭಿವೃದ್ಧಿ ಕಾರ್ಯಕ್ರಮಗಳನ್ನ ಕೇಂದ್ರದಿಂದ ಗಿಟ್ಟಿಸಿಕೊಂಡಿದೆ ಅಂತ ಹೇಳಲಾಗ್ತಾ ಇದೆ. ಇಷ್ಟಾದ್ರೂ ಕೂಡ tamil nadu ಕೇಂದ್ರದ ಮೇಲೆ ಆರೋಪವನ್ನು ಮಾಡ್ತಾ ಇದೆ. ಗೆಳೆಯರೆ, ಇಲ್ಲಿ tamil nadu ಕಟ್ಟುವ ತೆರಿಗೆಗೆ ಅದಕ್ಕೆ ಸಿಗ್ತಾ ಇರೋದು ಕಡಿಮೆ ಅಂತ ಅನ್ನಿಸ್ತಾ ಇರೋದಿಲ್ಲ. ಹಾಗಂತ ನಾವು ಕೊಟ್ಟಿದ್ನೆಲ್ಲ ವಾಪಸ್ ಕೇಳೋದಕ್ಕೆ ಸಾಧ್ಯ ಆಗೋದಿಲ್ಲ ಅಲ್ವಾ? ನಾವು ಕಟ್ಟುವ ಹಣದಲ್ಲಿ ಸಾಕಷ್ಟು ಹಣ ದೇಶದ ರಕ್ಷಣೆಗೆ ಸೇರುತ್ತೆ. ಈ ದೇಶದಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆ ಸರಿಯಾಗಿದ್ರೆ ಮಾತ್ರ ವಿದೇಶಿ ಕಂಪನಿಗಳು ಹಾಗೂ ವಿದೇಶಿ ಹೂಡಿಕೆಗಳು ಇಲ್ಲಿಗೆ ಬರುತ್ತವೆ. ಇಲ್ಲದೆ ಹೋದ್ರೆ ಅವರು ಇಲ್ಲಿಂದ ಎದ್ದು ಬೇರೆ ಕಡೆಗೆ ಹೋಗ್ತಾರೆ. ಸೊ ಜನ ಕಟ್ಟುವ ತೆರಿಗೆ ಹಣ ದೇಶ ಕಟ್ಟೋದಕ್ಕೆ ಬಳಕೆ ಆಗ್ತಾ ಇದೆ. ಕೇಂದ್ರದಲ್ಲಿ ಯಾವುದೇ ಸರ್ಕಾರ ಇದ್ರೂ ಕೂಡ ಇದೇ ಕೆಲಸವನ್ನೇ ಮಾಡಬೇಕು. ಏನೋ ಆಗಾಗ ಕೆಲವೊಮ್ಮೆ ಒಂದಷ್ಟು ಪಕ್ಷಗಳಲ್ಲಿ ಭ್ರಷ್ಟಾಚಾರಿಗಳು ಹುಟ್ಕೊಂಡ್ಬಿಡ್ತಾರೆ. ಅವರು ಜನರಿಗೆ ಗೊತ್ತಾಗುವಂತೆ ಲಕ್ಷಾಂತರ ಕೋಟಿ ರೂಪಾಯಿಗಳನ್ನ ಕಬಳಿಸೋಕೆ ಹೋಗಿ ದಶಕಗಳ ಕಾಲ ಅಧಿಕಾರದಿಂದ ದೂರ ಉಳಿಯುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಇಲ್ಲದೆ ಹೋದ್ರೆ ಪ್ರತಿ ಸರ್ಕಾರ ಕೂಡ ದೇಶದ ರಕ್ಷಣೆಗೆ ಹಾಗೂ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡೋ ನಿಟ್ಟಿನಲ್ಲಿ ಈ ರೀತಿಯಾದ ಕ್ರಮಗಳನ್ನ ಕೈಗೊಳ್ಳುತ್ತವೆ. ಗೆಳೆಯರಲ್ಲಿ, ಕೇಂದ್ರ ಸರ್ಕಾರ ಕೊಟ್ಟಿರೋ ಲೆಕ್ಕ stalin ಅವರ ಆರೋಪಕ್ಕೆ ಉತ್ತರ ಅಂತ ಹೇಳಲಾಗ್ತಾ ಇದೆ. ಇಷ್ಟಾದ್ರೂ ಕೂಡ ಈ ವಿವಾದ ಇಲ್ಲಿಗೆ ಕೊನೆಯಾಗುತ್ತೆ ಅಂತ ಹೇಳೋದಕ್ಕೆ ಬರೋದಿಲ್ಲ. ಯಾಕೆಂದ್ರೆ ಈಗ ಕೇಂದ್ರ ಸರ್ಕಾರ ಕೊಟ್ಟಿರುವ ಲೆಕ್ಕಕ್ಕೆ ತಮಿಳುನಾಡಿನ ರಿಯಾಕ್ಷನ್ ಹೇಗಿರುತ್ತೆ ಅನ್ನೋದನ್ನ ನಾವು ಕಾದ್ ನೋಡಬೇಕು. ಇಲ್ಲಿ ಕೇಂದ್ರ ಕೊಟ್ಟಿರುವ ಎಲ್ಲ ಅಂಕಿಅಂಶಗಳು ನಿಜಾನ ಅನ್ನೋದು ಮುಂದಿನ ದಿನಗಳಲ್ಲಿ ತಿಳಿಯುತ್ತೆ. ಸದ್ಯಕ್ಕಂತೂ ತಮಿಳುನಾಡಿನ ಏಟಿಗೆ ಕೇಂದ್ರ ಸರ್ಕಾರ ಒಂದು ಎದುರೇಟನ್ನು ಕೊಟ್ಟಿದೆ. ಅದು ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಕಾದು ನೋಡೋಣ. ಇದು ಗೆಳೆಯರೆ, tamil nadu ಮತ್ತು ಕೇಂದ್ರ ಸರ್ಕಾರದ ನಡುವಿನ ಸಂಘರ್ಷದ ಬಗ್ಗೆ ಒಂದಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷವನ್ನ ನಿಮ್ಮ ಮುಂದಿಡ್ತೀನಿ. ಅಲ್ಲಿವರೆಗೂ ನಮಸ್ಕಾರ.